Hello, praise Lord. ಈ ದಿನ ದೈವಿಕ ಜ್ಞಾನದಿಂದ ತುಂಬಿದಂಥ ಮಾರ್ಗದರ್ಶಕರ ಕುರಿತಾಗಿ ನಾವು ತಿಳ್ಕೊಂಡು ಬರೋಣ. ಹೇಗೆ ಅಂತಂದರೆ, ಈ ಒಂದು ಮಾರ್ಗದರ್ಶಕರು ಅಂತಂದರೆ ಗೈಡೆನ್ಸನ್ನು ಕೊಡುವಂಥ ವ್ಯಕ್ತಿಗಳು. ಇವ್ರು ಯಾವ ರೀತಿಯಾಗಿ ಇರ್ತಾರೆ ಅಂತಂದರೆ, ನಮಗೆ ಒಂದು ಡೈರೆಕ್ಷನನ್ನು ಹೇಳ್ಕೊಡ್ತಾರೆ. ಏನು, this is the right, this is wrong, ಇದನ್ನು ನೀನು ಮಾಡಬೇಕು, ಇದನ್ನು ನೀನು ಮಾಡಬಾರ್ದು, ನೀನು ಲೆಫ್ಟಿಗೆ ತೊಗೋಬೇಕು, ನೀನು ರೈಟ್ ತೊಗೋಬೇಕು, ನೀನು ಸ್ಟ್ರೈಟ್ ಹೋಗಬೇಕು, ನೀನು ಇದನ್ನು ಮಾಡಿದ್ರೆ ಕರೆಕ್ಟು, ಇದನ್ನು ಮಾಡಿದ್ರೆ ರಾಂಗ್ ಅಂತೇಳಿ ನಮಗೇನು ಮಾಡ್ತಾರೆ, ಗೈಡನ್ನು ಮಾಡ್ತಾರೆ, ಡೈರೆಕ್ಷನ್ನ ತೋರಿಸ್ತಾರೆ, ಅಡ್ವೈಸ್ಗಳನ್ನು ಮಾಡ್ತಾರೆ, ನಮ್ಮ ಪ್ರಾಬ್ಲಮ್ಸ್ಗಳಿಗೇನು ಸೊಲ್ಯೂಷನನ್ನು ಕೊಡುವಂಥ ವ್ಯಕ್ತಿಗಳಾಗಿರ್ತಾರೆ. ಓಕೆ, ಅದಕ್ಕೆ ಎಕ್ಸಾಂಪಲ್ ಆಗಿ ಯಾರು ಅಂತಂದರೆ ಮೋಶೆ. ಇಸ್ರೇಲ್ ಜನರನ್ನು ಯಾವ ರೀತಿ ದೇವರು ವಾಗ್ದಾನ ಮಾಡಿದಂಥ ಕಾನಾನ್ ದೇಶಕ್ಕೆ ಕರ್ಕೊಂಡು ಹೋಗಲಿಕ್ಕೆ ಮೋಶೆ ಏನಾಗಿದ್ದರು, ಗೈಡ್ ಆಗಿದ್ದರು. ಆ ಒಂದು ಡೆಸ್ಟಿನಿಯನ್ನು, ಏನು ಗುರಿಯನ್ನು ಮುಟ್ಟಿಸ್ಲಿಕ್ಕೆ, ಆ ಜಾಗವನ್ನು ತಲುಪಿಸ್ಲಿಕ್ಕೆ ಇವರೇನಾಗಿದ್ದರು, ಮಧ್ಯವರ್ತಿಯಾಗಿ ಅವರನ್ನು ಕರ್ಕೊಂಡು ಹೋದರು. ಆ ರೀತಿಯಾದಂಥ ವ್ಯಕ್ತಿಗಳು. ಲೈಕ್ ಇನ್ನೊಂದು ಎಕ್ಸಾಂಪಲ್ ಯಾವುದು ಅಂದರೆ ಸಮುವೇಲ. ಓಕೆ, ಸೌಲನ ಕತ್ತೆಗಳು ಕಳೆದೋಗುತ್ತೆ. ಆವಾಗ ಅವನೇನು ಮಾಡ್ತಾನೆ, ಸೌಲನ ಹತ್ರ ಸಮುವೇಲನ ಹತ್ರ ಹೋಗ್ತಾನೆ. ಸಮುವೇಲ ಹೇಳ್ಕೊಡ್ತಾರೆ ಅವರಿಗೆ ಏನಂತ, ಓ ನಿಂದು ಕತ್ತೆಗಳು ಈ ಜಾಗದಲ್ಲಿದೆ, ಆ ಜಾಗದಲ್ಲಿದೆ ಅಂತ ರೈಟ್ ಆಗಿರೋಂಥ ಅಡ್ರೆಸ್ಸನ್ನು ಕೊಡುವಂಥ ವ್ಯಕ್ತಿಗಳಾಗಿರ್ತಾರೆ. ಓಕೆ, ಮತ್ತು ಇನ್ನೂ ಯಾರಿದ್ದಾರೆ ಅಂತಂದರೆ ಯೋಸೇಫ. ಯೋಸೇಫ ಹೇಗೆ ಅಂತಂದರೆ, ಐಗುಪ್ತ ದೇಶದಲ್ಲಿ ಆ ಫರೋಹನಿಗೆ ಕನಸು ಬರುತ್ತೆ, ಏನಾಗುತ್ತೆ ಫ್ಯೂಚರಲ್ಲಿ ಅಂತೇಳಿ. ಆ ಫ್ಯೂಚರಲ್ಲಿ ಆಗುವಂಥ ವಿಚಾರಗಳ ಕುರಿತಾಗಿ ಏನು ಮಾಡ್ತಾರೆ ಇವರು ಯೋಸೇಫ ಆ ಒಂದು ಕನಸಿನ ಅರ್ಥವನ್ನು ಹೇಳೋದು ಮಾತ್ರ ಅಲ್ಲದೆ ಅವರಿಗೆ ಗೈಡೆನ್ಸನ್ನು ಕೊಡ್ತಾರೆ. ನೀವು ಈ ರೀತಿಯಾಗಿ ಮಾಡಿ ಮುಂದೆ ಬರುವಂಥ ಎಲ್ಲ ರೀತಿಯಾದಂಥ ಕಷ್ಟಗಳಿಂದ, ಆ ಒಂದು ಬರಗಾಲದ ಸಮಯದಲ್ಲಿಯೂ ಸಹ ಕಷ್ಟ ಇಲ್ಲದೆ ಇರೋ ಥರ ಆಗ್ಬೋದು. ಇದೆಲ್ಲ ಹಳೆ ಒಡಂಬಡಿಕೆಯಲ್ಲಿ. ಓಕೆ, ಹೊಸ ಒಡಂಬಡಿಕೆಯಲ್ಲಿ ಯಾರು ಅಂತಂದರೆ ಪವಿತ್ರಾತ್ಮನು. ಪವಿತ್ರಾತ್ಮ ನಮಗೆ ಏನಾಗಿದ್ದಾರೆ, ಮಾರ್ಗದರ್ಶಕನಾಗಿದ್ದಾರೆ, ಗೈಡ್ ಆಗಿದ್ದಾನೆ, ನಮಗೆ ಗೈಡೆನ್ಸನ್ನು, ರೈಟ್ ಗೈಡೆನ್ಸನ್ನು ಕೊಡುವಂಥ ದೇವರಾಗಿದ್ದಾರೆ. ಹೇಗೆ ಅಂತಂದರೆ ಒಂದು ವಾಕ್ಯ ಓದೋಣ. ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ, ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿ ಸತ್ಯಕ್ಕೆ ಸೇರಿಸುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನೇ ಆಡುವನು ಮತ್ತು ಮುಂದಾಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನು. ಏನು, ಪವಿತ್ರಾತ್ಮ ನಮ್ಮ ಒಳಗಡೆ ಬಂದಾಗ ಈಗ ಪವಿತ್ರಾತ್ಮ ನಮಗೆ ಏನು ಮಾಡ್ತಾರೆ, ಸಕಲ ವಿಧದಲ್ಲೂ ನಮಗೆ ಸತ್ಯಕ್ಕೆ, ಜ್ಞಾನಕ್ಕೆ ಮಾರ್ಗದರ್ಶನವನ್ನು ಕೊಡುವ ಆತನಾಗಿದ್ದಾನೆ. ಈಗ ನಮಗೆ ಪರ್ಸ್ನಲ್ ಆಗಿ ಪವಿತ್ರಾತ್ಮನೊಟ್ಟಿಗೆ ಇಂಟಿಮೇಟ್ ರಿಲೇಷನ್ಶಿಪ್ ಇದ್ದರೆ ನಾವು ಡೈರೆಕ್ಟ್ ಆಗಿರುವಂಥ ಸ್ವರವನ್ನು ಕೇಳ್ತೀವಿ. ಅದಲ್ಲದೆ ಇನ್ನೊಂದು ಯಾವ ರೀತಿಯಾಗಿ ಅಂತಂದರೆ, ಆ ಒಂದು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ನಡೆಸಲ್ಪಡುವಂಥ ದೇವ ಸೇವಕರು, ದೇವರ ಪ್ರವಾದಿಗಳು, ದೇವರ ಏನು ಜನರು, ಆತನ ಮಕ್ಕಳ ಮೂಲಕ ನಾವೇನು ಮಾಡ್ತೀವಿ, ಆ ಗೈಡೆನ್ಸನ್ನು ಹೊಂದ್ಕೊಳ್ಬೋದು. ಆ ರೀತಿಯಾದಂಥ ವ್ಯಕ್ತಿಗಳು ನಮ್ಮನ್ನು ಯಾವ ರೀತಿಯಾಗಿ ಗೈಡ್ ಮಾಡ್ತಾರೆ ಅಂದರೆ, ಸಕಲ ವಿಧದಲ್ಲೂ ಎಲ್ಲ ವಿಧದಲ್ಲೂ ನಾವು ಸತ್ಯದಲ್ಲಿ ನಡಿಬೇಕು, ಜೀವಿಸಬೇಕು ಅಂತೇಳಿ ನಮಗೆ ಗೈಡ್ ಮಾಡ್ತಾರೆ. ಮತ್ತು ಅವರು ತಮ್ಮಷ್ಟಕ್ಕೆ ತಾವೇ ಆಲೋಚನೆ ಮಾಡಿ ತಮ್ಮ ಬುದ್ಧಿಯ ಮೂಲಕ ಅಲ್ಲ, ದೇವರ ಆತ್ಮನ ಮೂಲಕವಾಗಿ ನಮಗೆ ಗೈಡೆನ್ಸನ್ನು ಕೊಡುವ ಕೊಡುವಂಥವರಾಗಿದ್ದಾರೆ. ಮತ್ತು ನಮ್ಮ ಫ್ಯೂಚರಲ್ಲಿ ಏನು ನಡೆಯುತ್ತೆ, ನಮ್ಮ ಜೀವಿತದಲ್ಲಿ ಏನು ನಡೆಯುತ್ತೆ, ಅದಕ್ಕೆ ನಾನು ಯಾವ ರೀತಿಯಾದಂಥ ಡೆಸಿಷನ್ನ ತಗೊಳ್ಬೇಕು, ಯಾವ ರೀತಿಯಾದಂಥ ಜ್ಞಾನದಲ್ಲಿ ನಡಿಬೇಕು ಅಂತೇಳಿ ಅವ್ರು ನಮಗೇನು ಮಾಡ್ತಾರೆ, ಗೈಡನ್ನು ಮಾಡ್ತಾರೆ. ಓಕೆ, ಈ ಒಂದು ರೈಟ್ ಗೈಡೆನ್ಸನ್ನು ಕೊಡುವಂಥ ವ್ಯಕ್ತಿಗಳು ಅವ್ರು ಯಾವ ರೀತಿಯಾಗಿರ್ತಾರೆ ಅಂತೇಳಿ ಕೆಲವೊಂದು ಪ್ರಾಣಿಗೆ ಹೋಲಿಕೆ ಮಾಡಿ ಹೇಳುತ್ತೆ ಬೈಬಲ್. ಆ ಒಂದು ಎಕ್ಸಾಂಪಲ್ಗಳನ್ನು ನೋಡ್ಕೊಂಡು ಬರೋಣ. ವಾಕ್ಯ ಓದೋಣ. ಒಂದು ಯಾವುದು ಅಂದರೆ ಜ್ಞಾನೋಕ್ತಿಗಳು 30ನೇ ಅಧ್ಯಾಯ 24ನೇ ವಾಕ್ಯದಿಂದ, ಭೂಮಿಯ ಮೇಲೆ ಅಧಿಕ ಜ್ಞಾನವುಳ್ಳ ನಾಲ್ಕು ಸಣ್ಣ ಜಂತುಗಳುಂಟು. ಇರುವೆಗಳು ದುರ್ಬಲ ಜಾತಿಯಾಗಿದ್ದರೂ ಸುಗ್ಗಿಯಲ್ಲಿ ತಮ್ಮ ಆಹಾರವನ್ನು ಅಣಿ ಮಾಡಿಕೊಳ್ಳುವವು. ಬೆಟ್ಟದ ಮೊಲಗಳು ದೊಡ್ಡ ಜಾತಿಯಲ್ಲದಿದ್ದರೂ ಬಂಡೆಗಳಲ್ಲಿ ತಮ್ಮ ಮನೆಗಳನ್ನು ಮಾಡಿಕೊಳ್ಳುವವು. ಮಿಡತೆಗಳಿಗೆ ಅರಸನಿಲ್ಲ, ಆದರೂ ಅವೆಲ್ಲ ದಂಡು ದಂಡಾಗಿ ಹೊರಡುವವು. ಹಲ್ಲಿಯು ಅಂಗೈಯ ಆಸರೆಯಿಂದ ಹಿಡಿದು ಅರಮನೆಯಲ್ಲಿ ವಾಸ ಮಾಡುವುದು. ಏನು ಇಲ್ಲಿ ನಾಲ್ಕು ಪ್ರಾಣಿಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ಹೇಗೆ ಅಂದರೆ, ಮೊದಲನೇದು ಯಾವುದು ಅಂದರೆ ಇರುವೆ. ಇರುವೆ ಇದು ಏನು ಮಾಡುತ್ತೆ ಅಂತಂದರೆ, ಇದು ದುರ್ಬಲ ಜಾತಿಯಾಗಿದ್ದರೂ ಸಹ ಸುಗ್ಗಿಯಲ್ಲಿ ತಮ್ಮ ಆಹಾರವನ್ನು ಕೂಡಿಸಿಟ್ಕೊಳ್ಳುತ್ತೆ ಅಂತ. ಅಂದರೆ ಸುಗ್ಗಿಯಲ್ಲಿ ಚೆನ್ನಾಗಿ ಬೆಳೆಯುವಂಥ ಸಮಯದಲ್ಲಿ, ಸಿಗುವಂಥ ಸಮಯದಲ್ಲಿ, ನಮ್ಮ ಹತ್ರ ಇರುವಂಥ ಸಮಯದಲ್ಲಿ ನಾವೇನು ಮಾಡಬೇಕು, ಅದನ್ನು ಕೂಡಿಸಿಡಬೇಕು. ಈಗಲೇ ಇದೆ ಅಂತೇಳಿ ಎಲ್ಲ ಚೆನ್ನಾಗಿ ತಿಂದು ಖಾಲಿ ಮಾಡಿದ್ರೆ ಮತ್ತೆ ಫ್ಯೂಚರಲ್ಲಿ ನಾವು ಕಷ್ಟಪಡ್ತೀವಿ. ಆ ರೀತಿಯಾದಂಥ ಗೈಡೆನ್ಸನ್ನು ಏನು ಫ್ಯೂಚರಿಗೆ ನೀವೇನು ಮಾಡಬೇಕು, ಇವನ್ನು ಬರೀ ಏನು ಫೈನಾನ್ಷಿಯಲ್ ವಿಷಯದಲ್ಲಿ ಮಾತ್ರ ಅಲ್ಲದೆ ನಮ್ಮ ಆತ್ಮಿಕ ವಿಷಯದಲ್ಲಿ ನಾವು ಏನು ಡಿಸಿಷನ್ನ ತಗೊಳ್ಬೇಕು, ಯಾವುದು ರೈಟು ಯಾವುದು ರಾಂಗು ಅಂಥೇಳಿ ನಮ್ಮ ಫ್ಯೂಚರ್ಗೆ ಆಗುವಂಥ, ನಮ್ಮ ಫ್ಯೂಚರ್ಗೆ ಬೇಕಾಗಿರುವಂಥದ್ದನ್ನು ನಾವು ಈಗಲಿಂದನೇ ಕೂಡಿಸಿಡಬೇಕು ಅನ್ನೋದನ್ನು ಕಲಿಸಿಕೊಡ್ತಾರಲ್ಲ, is the right person. ಏನು ಅವರೇ ಸರಿಯಾದ ದೈವಿಕ ಆ ಏನು ಅಜ್ಞಾನದಿಂದ ತುಂಬಿಸಲ್ಪಟ್ಟಂಥ ಮಾರ್ಗದರ್ಶಕರಾಗಿರ್ತಾರೆ. ಓಕೆ, ಎರಡನೇದು ಯಾವುದು ಅಂತಂದರೆ ಬೆಟ್ಟದ ಮೊಲಗಳು. ಈ ಬೆಟ್ಟದ ಮೊಲಗಳು ಏನು ಮಾಡುತ್ತೆ ಅಂದರೆ, ಬೆಟ್ಟದ ಮೊಲಗಳು ದೊಡ್ಡ ಜಾತಿ ಅಲ್ಲದಿದ್ದರೂ ಬಂಡೆಗಳಲ್ಲಿ ತಮ್ಮ ಮನೆಗಳನ್ನು ಮಾಡಿಕೊಳ್ಳುವವು. ಏನು ಅದು ದೊಡ್ಡ ಜಾತಿ ಅಲ್ಲ. ಹೇಗೆ ಅಂತಂದರೆ ಈ ಹುಲಿ, ಸಿಂಹ ಅಥವಾ ಆನೆಗಳಾಗಿ ದೊಡ್ಡ ದೊಡ್ಡ ಗಾತ್ರದ್ದು ಅಲ್ಲ, ದೊಡ್ಡ ದೊಡ್ಡ ಜಾತಿನೂ ಅಲ್ಲ, ಅದು ತುಂಬ ಚಿಕ್ಕದಾಗಿರುತ್ತೆ. ಅಂತಹ ಚಿಕ್ಕದಾದ ಪ್ರಾಣಿಯಾದರೂ ಸಹ ತನ್ನ ಮನೆಯನ್ನು ಎಲ್ಲಿ ಕಟ್ಕೊಳ್ಳುತ್ತಂತೆ? ಬಂಡೆಯ ಒಳಗಡೆ. ಈ ಬಂಡೆಯ ಒಳಗಡೆ ಕಟ್ಕೊಳ್ಳೋದ್ರಿಂದ ಏನು ಉಪಯೋಗ ಅಂತಂದರೆ, ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ, ಬೇಸಿಗೆಗಾಲ ಆಗಲಿ, ಯಾವ ಕಾಲದಲ್ಲಿ ಏನು ಬಂದ್ರೂ ಸಹ ಅವ್ರ ಮನೆಗೆ ಏನು ಪ್ರಾಬ್ಲಮ್ ಆಗಲ್ಲ. ಅಲ್ಲಿ ನಿವಾಸ ಮಾಡುವಂಥ ಪ್ರಾಣಿಗಳಿಗೂ ಯಾವುದೇ ರೀತಿಯಾದಂಥ ಎಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ಅದೇನು ಮಾಡುತ್ತೆ, ಬಂಡೆ ಒಳಗಡೆ ತನ್ನ ಮನೆಯನ್ನು ಕಟ್ಕೊಳ್ಳುತ್ತೆ. ಹೇಗೆ ಅಂತಂದರೆ, ಈ ಬುನಾದಿ ಗಟ್ಟಿಯಾಗಿದ್ದರೆ ಮನೆ ನಿಲ್ಲುತ್ತೆ, ಬೇರು ಗಟ್ಟಿಯಾಗಿದ್ದರೆ ಏನಾಗುತ್ತೆ, ಮರ ನಿಲ್ಲುತ್ತೆ. ಅದೇ ರೀತಿಯಾಗಿ ನಮ್ಮ ಮನೆಗಳು ಗಟ್ಟಿಯಾಗಿದ್ದರೆ ನಾವು ಅದರಲ್ಲಿ ನಿವಾಸ ಮಾಡ್ಬೋದು. ನಮ್ಮ ಮನೆ ಈಗ ಬಂಡೆಯ ಮೇಲೆ ಮನೆ ಅಂತಂದರೆ ಹೇಗೆ ಅಂತಂದರೆ, ಕ್ರಿಸ್ತನ ವಾಕ್ಯಗಳು, ದೇವರ ವಾಕ್ಯಗಳು, ಕ್ರಿಸ್ತನ ವಾಕ್ಯಗಳು ಎನ್ನುವಂಥ ಆ ಒಂದು ಬಂಡೆಯಲ್ಲಿ ನಾವು ನಮ್ಮ ಮನೆಗಳನ್ನು ಕಟ್ಕೊಂಡ್ರೆ, ಅಂದರೆ ನಮ್ಮನ್ನು ನಾವು ಕಟ್ಕೊಂಡ್ರೆ, ನಮ್ಮ ಜೀವಿತವನ್ನು ನಾವು ಕಟ್ಕೊಂಡ್ರೆ, ಆ ವಾಕ್ಯದಿಂದ, ಕ್ರಿಸ್ತನ ವಾಕ್ಯದಿಂದ ನಾವು ಕಟ್ಟಲ್ಪಟ್ಟಾಗ ಎಂಥ ಸಮಸ್ಯೆಗಳು, ಕಷ್ಟಗಳು, ಹೋರಾಟಗಳು, ಎಂಥ ಕಾಲಗಳು ಬಂದರೂ ಸಹ ನಾವೇನಾಗಲ್ಲ, ಶೇಕಾಗಲ್ಲ, ಬಿದ್ದು ಹೋಗಲ್ಲ, ನಾವು ಸ್ಟ್ರಾಂಗಾಗಿ ನಿಲ್ತೀವಿ.
ಅಂತ ಹೇಳಿ ಈ ರೀತಿಯಾದಂಥ ಗೈಡೆನ್ಸನ್ನು ಕೊಡುವಂಥ, ಕ್ರಿಸ್ತನ ವಾಕ್ಯದಿಂದ ನಿಮ್ಮನ್ನು ನೀವು ಕಟ್ಕೊಳ್ಳಿ, ಸ್ಟ್ರಾಂಗ್ ಆಗಿ ಅಂತೇಳಿ ಗೈಡೆನ್ಸನ್ನು ಕೊಟ್ಟು ಅವುಗಳಲ್ಲಿ ನಮ್ಮನ್ನು ನಡೆಸುವಂಥ ವ್ಯಕ್ತಿಗಳು ಏನಾಗಿದ್ದಾರೆ, is the right person. ಅವರು ಸರಿಯಾದಂಥ ಮಾರ್ಗದರ್ಶಕರಾಗಿದ್ದಾರೆ. ಅವರು ದೈವಿಕ ಜ್ಞಾನದಿಂದ ತುಂಬಿಸಲ್ಪಟ್ಟಂಥ ಮಾರ್ಗದರ್ಶಕ. ಈ ಮೂರನೇ ಪ್ರಾಣಿ ಯಾವುದು ಅಂತಂದರೆ ಮಿಡತೆಗಳು. ಮಿಡತೆಗಳು ಹೇಗೆ ಅಂದರೆ, ಮಿಡತೆಗಳಿಗೆ ಅರಸನಿಲ್ಲ, ಆದರೂ ಅವೆಲ್ಲ ದಂಡು ದಂಡಾಗಿ ಹೊರಡುವವು ಅಂತ. ಏನು ಈ ಮಿಡತೆಗಳಿಗೆ ಅರಸನಿಲ್ಲ ಅಂತೆ. ಅಂದರೆ ಒಬ್ಬ ಗೈಡ್ ಮಾಡೋರು ಅಥವಾ ಡೈರೆಕ್ಷನನ್ನು ಕೊಡೋರು, ಈ ರೀತಿ ಮಾಡಬೇಕು ಮಾಡಬಾರ್ದು ಅಂತೇಳಿ ತಿಳಿಯಪಡಿಸುವಂಥ ಒಬ್ಬ ಅರಸ ಇಲ್ಲ, ಒಬ್ಬ ಲೀಡರ್ ಇಲ್ಲ. ಸ್ಟಿಲ್ ಅದೇನು ಮಾಡುತ್ತೆ, ಗುಂಪು ಗುಂಪಾಗಿ ಹೋಗುತ್ತಂತೆ. ಅದೇ ರೀತಿಯಾಗಿ ಏನು ನಮಗೆ ಆಗಲಿ, ಏನು ಡಿವಿಷನ್ಗಳ ಬಗ್ಗೆ, ಡಿಫ್ರೆನ್ಸಸ್ಗಳ ಬಗ್ಗೆ, ಕುಟುಂಬದಲ್ಲಾಗಲಿ, ಸಭೆಯಲ್ಲಾಗಲಿ, ಅಥವಾ ಕೆಲಸದ ಜಾಗದಲ್ಲಾಗಲಿ, ಯಾವ್ಯಾವ ಜಾಗದಲ್ಲಿ ನಾವು ಇದ್ದೀವೋ ಅಲ್ಲಿ ಡಿಫ್ರೆನ್ಸಸ್ಗಳನ್ನು ಉಂಟು ಅಲ್ಲದೆ, ಡಿವಿಷನ್ಗಳನ್ನು ಅಲ್ಲದೆ ಯೂನಿಟಿಯಲ್ಲಿ ನಡೆಸುವಂತೆ ಗೈಡ್ ಮಾಡುವಂಥ ವ್ಯಕ್ತಿಗಳು ರೈಟ್ ಪರ್ಸನ್ ಆಗಿರ್ತಾರೆ. ಹೇಗೆ ಅಂತಂದರೆ ಯೂನಿಟಿಯಲ್ಲಿ ತುಂಬ ಸ್ಟ್ರಾಂಗ್ನೆಸ್, ಸ್ಟ್ರೆಂಥನ್ ಇದೆ. ಹೇಗೆ ಅಂತಂದರೆ ಇನ್ನೊಂದು ವಾಕ್ಯ ಇದೆ ಬೈಬಲಲ್ಲಿ, ಏನು ಅಂದರೆ ಒಬ್ಬನು 1000 ಜನರನ್ನು ಸೋಲಿಸ್ತಿದ್ರೆ, ದೇವರು ಬಲಪಡಿಸಿದ್ರೆ ಇಬ್ಬರು 10,000 ಜನರನ್ನು ಸೋಲಿಸ್ತಾ ಇದ್ರು. ಅಂದರೆ that is the power of unity. ಏನು ಹೇಳೋದು, ಕನ್ನಡದಲ್ಲಿ ಒಂದು ಮಾತಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಆ ಒಗ್ಗಟ್ಟು ನಮ್ಮಲ್ಲಿದ್ದರೆ ಎಂತಹ ಹೋರಾಟಗಳು, ಸಮಸ್ಯೆಗಳು ಬಂದ್ರೂ ಸಹ ನಾವು ಸಕ್ಸಸ್ ಆಗ್ತೀವಿ, ನಾವು ಡೆಸ್ಟಿನನ್ನು ರೀಚ್ ಆಗ್ತೀವಿ ಅಂತ. ಏನು ನಮಗೆ ಕೊಟ್ಟಿರುವಂಥ ಯೂನಿಟಿ, ಇವನ್ ಚರ್ಚಲ್ಲಾಗಿರ್ಬೋದು, ನಾವೇನಾಗಿದ್ದೀವಿ, ದೇವರ ಮಕ್ಕಳಾಗಿ ಯೂನಿಟಿಯಲ್ಲಿ ನಾವು ನಡೆದ್ರೆ ಏನಾಗ್ತೀವಿ, ಇನ್ನೂ ಹೆಚ್ಚಾಗಿ ಸಕ್ಸಸ್ ಮಾಡ್ತೀವಿ, ಹೆಚ್ಚಾದ ಜನರನ್ನು ಸಭೆಗೆ ತರ್ತೀವಿ, ಹೆಚ್ಚಾಗಿರೋದನ್ನು ಮಾಡಲಿಕ್ಕಾಗುತ್ತೆ. ಏನೇ ಮನೆಯಲ್ಲಿ ಆಗಲಿ ಒಂದು ಯೂನಿಟಿ ಇದ್ದರೆ ಏನಾಗುತ್ತೆ, ಆ ಕುಟುಂಬ ಸ್ಟ್ರಾಂಗ್ ಆಗಿರುತ್ತೆ, ಯಾರೂ ಸಹ ಶೇಕ್ ಮಾಡಲಿಕ್ಕಾಗಲ್ಲ ಅಂತ. ಈ ನಾಲ್ಕನೇ ಪ್ರಾಣಿ ಯಾವುದು ಅಂತಂದರೆ ಹಲ್ಲಿ. ಹಲ್ಲಿಯು ಅಂಗೈಯ ಆಸರೆಯಿಂದ ಹಿಡಿದು ಅರಮನೆಯಲ್ಲಿ ವಾಸ ಮಾಡ್ತದೆ ಅಂತ. ಈ ಹಲ್ಲಿ ಏನಾಗಿದೆ ಅಂತಂದರೆ ಚಿಕ್ಕ ಚಿಕ್ಕ ಗುಡಿಸ್ಲಿಂದ ಹಿಡಿದು ಅದೇನು ಮಾಡುತ್ತೆ, ಅರಮನೆಗಳಲ್ಲೂ ಸಹ ವಾಸ ಮಾಡುತ್ತೆ. ಹೇಗೆ ಅಂತಂದರೆ ಅದು ಚಿಕ್ಕ ಪ್ರಾಣಿ, ಕೈಗೆ ಸಿಗುವಂಥ ಪ್ರಾಣಿ, ಸ್ಟಿಲ್ ಏನಾಗುತ್ತೆ, ಅದು ದೊಡ್ಡ ದೊಡ್ಡ ಅರಮನೆ ಸಿಗದೇ ಇರುವಂಥ ಜಾಗದಲ್ಲಿಯೂ ಸಹ ಅದು ವಾಸ ಮಾಡಲಿಕ್ಕೆ ಶಕ್ತನಾಗಿರುತ್ತದೆ. ಹೇಗೆ ಅಂತಂದರೆ ಈಗ ನಾವು ಹಲ್ಲಿಗಳ ಹಾಗೆ ನಮ್ಮನ್ನು ನಾವು ಏನು ಅಂದ್ಕೊಳ್ತೀವಿ, ಅತ್ಯಲ್ಪರು, ಅಲ್ಪರು, ನಾವು ನಮಗೇನು ಆಗಲ್ಲ, ನಾವು ಚಿಕ್ಕವರು ಅಂತೇಳಿ ನಮ್ಮನ್ನು ನಾವು ಏನು ಮಾಡ್ತೀವಿ, ಲೋ ಮಾಡಿ ನೋಡ್ಕೊಳ್ತೀವಿ. ಆದರೆ ನಮ್ಮ ದೇವರು ಯಾವ ರೀತಿಯಾಗಿ ಅಂದರೆ ಆತನು ಶಕ್ತನು. ನಾವು ಅತ್ಯಲ್ಪರಾಗಿದ್ದರೂ ನಮ್ಮನ್ನು ಅರಮನೆಗಳಲ್ಲಿ ಇಡಿಸ್ಲಿಕ್ಕೆ ಶಕ್ತನು, ನಮ್ಮನ್ನು ಅರಮನೆಯಲ್ಲಿಯೂ ಸಹ ನಡೆಸಲಿಕ್ಕೆ ಶಕ್ತನು ಅಂಥೇಳಿ ನಮ್ಮನ್ನು ಏನು ಗೈಡ್ ಮಾಡುವಂಥದ್ದು, ಇದು ಆಗುತ್ತೆ ಅಂಥೇಳಿ ನಮ್ಮನ್ನು ಗೈಡ್ ಮಾಡುವಂಥವ್ರು. ಅಂದರೆ ಅಭಿವೃದ್ಧಿ, ನಮ್ಮ ಅಭಿವೃದ್ಧಿಯ ಕುರಿತಾಗಿ ಎಲ್ಲ ವಿಧದಲ್ಲಿ ನಮ್ಮ ಅಭಿವೃದ್ಧಿಯ ಕುರಿತಾಗಿ ನಾವು ಅಭಿವೃದ್ಧಿ ಹೊಂದ್ಬೋದು ಎನ್ನುವ ರೀತಿಯಲ್ಲಿ ಗೈಡನ್ನು ಮಾಡಿ ಅದಕ್ಕೆ ಮಾರ್ಗದರ್ಶನವನ್ನು ಕೊಟ್ಟು ಸಹಾಯ ಮಾಡ್ತಾರಲ್ಲ, is the right person, is the right person. ಅವರು ದೈವಿಕ ಜ್ಞಾನದಿಂದ ತುಂಬಿಸಲ್ಪಟ್ಟಂಥ ಏನಾಗಿರ್ತಾರೆ, ಮಾರ್ಗದರ್ಶಕರಾಗಿರ್ತಾರೆ.
ಇದೆಲ್ಲ ಹಳೆ ಒಡಂಬಡಿಕೆಯಲ್ಲಿ. ಓಕೆ, ಹೊಸ ಒಡಂಬಡಿಕೆಯಲ್ಲಿ ಒಂದು ಪ್ರಾಣಿ ಬಗ್ಗೆ ತಿಳ್ಕೊಳ್ಳೋಣ. ಅದು ಯಾವುದು ಅಂತಂದರೆ ಕುರಿ. ಆ ಕುರಿ ಬಗ್ಗೆ ತಿಳ್ಕೊಂಡು ಬರೋಣ. ಒಂದು ವಾಕ್ಯ ಓದೋಣ. ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು. ಅಂದರೆ ಯೇಸುಸ್ವಾಮಿ ಹೇಳ್ತಾರೆ, ನನ್ನ ಕುರಿಗಳು ಅಂತಂದರೆ ನನ್ನ ಮಕ್ಕಳು, ನನ್ನನ್ನು ಅನುಸರಿಸುವವರು ನನ್ನ ಸ್ವರಕ್ಕೆ ಕಿವಿಗೊಡ್ತಾರೆ, ನನ್ನ ಮಾತುಗಳನ್ನು ಅವರು ಐಡೆಂಟಿಫೈ ಮಾಡ್ತಾರೆ, ರೆಕಗ್ನೈಸ್ ಮಾಡ್ತಾರೆ ಅಂತೇಳಿ ಯೇಸುಸ್ವಾಮಿ ಹೇಳ್ತಾರೆ. ಅಂದರೆ ಆ ಕುರಿ ಏನು ಮಾಡುತ್ತೆ ಅಂತಂದರೆ, ಹಳ್ಳಿ ಕಡೆ ನಾವು ನೋಡಿದ್ದೀವಿ, ನಾವು ಹಳ್ಳಿಲೇ ಹುಟ್ಟಿ ಬೆಳೆದಿದ್ದು, ಏನು ಹಳ್ಳಿ ಕಡೆ ನಾವು ನೋಡಿದ್ದೀವಿ ಏನು ಅಂತಂದರೆ, ಆ ಒಂದು ಕುರುಬರು ಏನು ಮಾಡ್ತಾರೆ, ನಾವು ಡಿಫ್ರೆಂಟಾಗಿರುವಂಥ ಒಂದು ಟ್ಯೂನಲ್ಲಿ ಕರೆದ್ರೆ ಅವು ಕ್ವಿಕ್ಕಾಗಿ ಅವನ ಹಿಂದೆ ಓಡಿ ಬಂದುಬಿಡುತ್ತೆ. ಯಾಕೆಂದರೆ ಅವುಗಳಿಗೆ, ಆ ಕುರಿಗಳಿಗೆ ಅವನ ಸ್ವರ ಗೊತ್ತು. ಅದೇ ಟ್ಯೂನಲ್ಲಿ ಬೇರೆ ಯಾರು ಕರೆದ್ರೂ ಅದು ಹೋಗೋದಿಲ್ಲ. ಆದರೆ ಆ ಒಂದು ಏನು ಹೇಳೋದು, ಆ ಒಂದು ಕುರುಬನ ಸ್ವರವನ್ನು ಈಸಿಯಾಗಿ ರೆಕಗ್ನೈಸ್ ಮಾಡುತ್ತೆ. ಸ್ವರ ಮಾತ್ರ ಅಲ್ಲದೆ ಆ ಟ್ಯೂನು, ಆ ಒಂದು ಪ್ರೀತಿ, ಅದರಲ್ಲಿ ಕರೆಯುವಂಥ ರೀತಿ, ಅದೆಲ್ಲವನ್ನು ಅದು ಏನು ಮಾಡುತ್ತೆ, ಅವು ತಿಳ್ಕೊಂಡಿರುತ್ತೆ. ಅದೇ ರೀತಿಯಾಗಿ ದೇವರು ನಮ್ಮನ್ನು ಕರೆಯುತ್ತಾನೆ. ದೇವರು ನಮಗೆ ಗೈಡ್ ಮಾಡುವಂಥ ರೀತಿ ಹೇಗಿದೆ ಅಂಥೇಳಿ ನಮ್ಮನ್ನು ನಾವು ಕೇಳಿಸ್ಕೊಳ್ಬೇಕು, ನಾವು ತಿಳ್ಕೊಳ್ಬೇಕು, ದೇವರ ಸ್ವರಕ್ಕೆ ಕಿವಿಗೊಡಬೇಕು, ದೇವರ ವಾಕ್ಯವನ್ನು ನಾವು ಕಲಿಬೇಕು ಅಂತೇಳಿ ಯಾರು ನಮ್ಮನ್ನು ಗೈಡ್ ಮಾಡ್ತಾರೆ ನೋಡಿ, ಆ ದೇವರ ವಾಕ್ಯದಲ್ಲಿ ಬೇರೂರಿ ನಿಲ್ಲಬೇಕು, ದೇವರ ಸ್ವರಕ್ಕೆ ಕಿವಿಗೊಡಬೇಕು ಅಂತೇಳಿ ಯಾರು ನಮ್ಮನ್ನು ಗೈಡ್ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ದೇವರ ಆತ್ಮನಿಂದ ತುಂಬಿಸಲ್ಪಟ್ಟು ನಡೆಸಲ್ಪಟ್ಟಂಥ ವ್ಯಕ್ತಿಗಳ ಮೂಲಕ ನಾವೇನು ಮಾಡಬೇಕು, ಗೈಡೆನ್ಸನ್ನು ತಗೊಳ್ಬೇಕು. ಅವ್ರೇನು ಮಾಡ್ತಾರೆ, ರೈಟಾದ ವ್ಯಕ್ತಿಗಳು ರೈಟಾದ ಮಾರ್ಗದರ್ಶನವನ್ನು ತೋರಿಸಿ ನಮ್ಮನ್ನು ಸಕಲ ವಿಧದಲ್ಲಿಯೂ ಸತ್ಯಕ್ಕೆ ನಡೆಸುವವರಾಗಿರ್ತಾರೆ. ಆ ರೀತಿಯಾದಂಥ ವ್ಯಕ್ತಿಗಳು ನಮಗೆ ತುಂಬ ಇಂಪಾರ್ಟೆಂಟ್. ಓಕೆ, ಆ ರೀತಿಯಾದಂಥ ವ್ಯಕ್ತಿಗಳು ನಿಮಗೆ ಸಿಗಲಿ ಅಂತ ನಾನು ಬಯಸ್ತೀನಿ. ಆ ರೀತಿಯಾದಂಥ ವ್ಯಕ್ತಿಗಳ ಸ್ವರಕ್ಕೆ ಕಿವಿಗೊಡ್ರಿ. You will be blessed and you will be succeed in everywhere. Okay, may God bless you.